ಒಂದು ಊರು ಈ ರೀತಿನೂ ಕತೆ ಸೃಷ್ಟಿ ಮಾಡುತ್ತಾ? ಮನುಷ್ಯನ್ಗೆ ಮನುಷ್ಯತ್ವ ಯಾಕೆ ಕಮ್ಮಿ? ನಾನು ಅನ್ನೋದು ತುಂಬ ದಿನ ಬಾಳ್ಕೆ ಬರಲ್ಲ. ಹಾಗೆ ಈ ಸೀರೀಸ್ ಯಾಕೆ ಇಷ್ಟೊಂದು ವೈಲೆನ್ಸ್? ಅದು ಯಾವ ಸೀರೀಸ್ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Mirzapur season three, directed by Gurmeet Singh and Anand Iyer. ಈ ವೆಬ್ ಸೀರೀಸ್ನ ನಾನು ನನ್ನ ರೆಕಮೆಂಡ್ ಲಿಸ್ಟಲ್ಲಿ ಇದ್ದಿದ್ದಕ್ಕೆ ನೋಡಿದ್ದು. ಫಸ್ಟ್ ಸೀಸನ್ ಒನ್ನ ನೋಡಿ ಸೀಸನ್ ಟೂ, ಆಮೇಲೆ ಸೀಸನ್ ತ್ರೀ ನೋಡಿದ್ರೆ ನಿಮಗೆ ಆ್ಯಕ್ಚುಯಲ್ ಕತೆ ಏನು ಅಂತ ಗೊತ್ತಾಗುತ್ತೆ. ನಿಮಗೆ ಕ್ವಿಕ್ ರಿವ್ಯೂ ಕೊಡ್ತೀನಿ season one and season two, ಆಮೇಲೆ ಬರೋಣ ಸೀಸನ್ ತ್ರೀಗೆ. ಸೀಸನ್ ಒನ್ ಬಂದಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ ನೈನ್ ಎಪಿಸೋಡ್ಸ್ ಜೊತೆಗೆ ಬಂದಿತ್ತು. ಬಟ್ ಅದು ಏಯ್ಟೀನ್ ಪ್ಲಸ್ ಕಂಟೆಂಟ್ ಹಾಗೆ ವೈಲೆನ್ಸ್ ತುಂಬಿಕೊಂಡಿರೋ ಎಪಿಸೋಡ್ಸ್ಗಳು ಅಂತ ಹೇಳ್ಬೋದು. ಕತೆ ಸಿಂಪಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಒಂದು ಲಾಯರ್ ಕುಟುಂಬ, ಅದರಲ್ಲಿ ಇಬ್ಬರು ಗಂಡ್ಮಕ್ಳು ಸ್ಟಡೀಸ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಇನ್ನೋಸೆಂಟ್, ಇನ್ನೊಬ್ಬ ರಫ್ ಕ್ಯಾಂಡಿಡೇಟ್. ಹಾಗೆ ಇನ್ನೊಂದು ಕಡೆ ತ್ರಿಪಾಠಿ ಫ್ಯಾಮಿಲಿ, ಅದರಲ್ಲಿ ಕಾಲಿ ತ್ರಿಪಾಠಿ ಮೇನ್, ಅವರ ಮಗ ಮುನ್ನಾ ತ್ರಿಪಾಠಿ ಬಾಯ್. ಒಂದು ಇನ್ಸಿಡೆಂಟ್ ಇಬ್ಬರ ಲೈಫ್ ಚೇಂಜ್ ಆಗ್ಬಿಡುತ್ತೆ. ಬಬ್ಲು ಹಾಗೆ ಗುಡ್ಡು ಇಬ್ರು ಕೂಡ ತ್ರಿಪಾಠಿ ಜೊತೆಗೆ ಕೆಲಸ ಮಾಡೋಕೆ ಸೇರ್ಕೋತಾರೆ. ಆದ್ರೆ ಅದು ಮುನ್ನಾಗೂ ಇಷ್ಟ ಇರೋದಿಲ್ಲ. ಆದ್ರೂ ತ್ರಿಪಾಠಿ ಅವ್ರಿಗೆ ಕೆಲಸನ ಕಲಿಸ್ತಾನೆ. ಇಲ್ಲಿ ಮಿರ್ಜಾಪುರ್ ಅಂದ್ರೆ ಆರು ಸಿಟಿ ಬಂದು ಸೇರ್ಕೊಳ್ಳುತ್ತೆ. ಅಲ್ಲಿ ನಡೆಯೋ ದಂಧೆ ಸರ್ಕಾರನೇ ಪ್ರಶ್ನೆ ಮಾಡಿಲ್ಲ, ಇನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳಲೇಬೇಡಿ. ಇಷ್ಟೊಂದು ಫ್ರೀಡಮ್ ಯಾಕೆ? ಕಾರಣ ಭಯ, ಅದು ಜನಗಳಿಗೂ ಇತ್ತು. ಆದರೆ ಸೀಸನ್ ಒನ್ ಮುಗಿತಾ ಇದ್ದಂಗೆ ಕೆಲವು ವ್ಯಕ್ತಿಗಳನ್ನ ಕಳ್ಕೊತಾರೆ. ಅದರ ಕೋಪ, ಜಿದ್ದು ಸೀಸನ್ ಟೂಗೆ ಕಂಟಿನ್ಯೂ ಆಗುತ್ತೆ. ಸೀಸನ್ ಟೂಲಿ ಮಿರ್ಜಾಪುರ್ನ ಕಂಟ್ರೋಲ್ ಮಾಡಬೇಕು ಅಂತ ಸ್ಕೆಚ್ ಹಾಕಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಲೇಬೇಕು ಅಂತ ಪಣ ಇಟ್ಟು ಟ್ರೈನಿಂಗ್ ತಗೊಂಡು ರೆಡಿ ಆಗ್ತಾರೆ. ಅದರ ಜೊತೆಗೆ ತ್ರಿಪಾಠಿ ಕೂಡ ಕಾಮ್ ಅಂಡ್ ಕೂಲ್ ಆಗಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿರ್ತಾನೆ. ಆದ್ರೆ ಮುನ್ನಾ ಮಾತ್ರ ಅವ್ನಿಗೇನ್ ಬೇಕೋ ಅದನ್ನೇ ಮಾಡ್ತಾ ಇರ್ತಾನೆ. ಇದನ್ನ ಕಂಟ್ರೋಲ್ಗೆ ತಗೋಬೇಕು ಅಂತ ಒಂದು ಕಡೆ Tripathi and the king of Mirzapur ನಾನೇ ಆಗ್ಬೇಕು ಅಂತ ಮುನ್ನಾ. ಅದರ ಜೊತೆಗೆ violence and eighteen plus content ಯಥಾ ಪ್ರಕಾರ ಇತ್ತು. ಆದ್ರೆ ಸೀಸನ್ ಟೂ ಮುಗಿಯೋಷ್ಟರಲ್ಲೇ ಎಲ್ಲ ಮುಗೀತು ಅಂತ ಅನ್ಕೊಂಡಿದ್ದೆ. ಆದ್ರೆ ಕತೆ ಕಂಟಿನ್ಯೂ ಆಗ್ತಾ ಇದೆ ಸೀಸನ್ ತ್ರೀಗೆ. ಈಗ ಎಲ್ಲ ಕ್ಲಿಯರ್. ಮಿರ್ಜಾಪುರ್ ಧ್ವಂಸ ಮಾಡಿ ಗುಡ್ಡು ಸೈಡ್ನ ತೀರಿಸ್ಕೊಂಡು ಮಿರ್ಜಾಪುರ್ನ ನಡೆಸ್ತಾ ಇರ್ತಾನೆ. ಅದರ ಜೊತೆಗೆ ಗೋಲು ಅವಳು ಕೂಡ ಸೇರ್ಕೊಂಡು ಈ ಮಿರ್ಜಾಪುರ್ನ ಇನ್ನಷ್ಟು ಕಂಟ್ರೋಲ್ಗೆ ತಗೊಳ್ಳೋಣ ಅಂತ ಗುಡ್ಡು ಜೊತೆಗೆ ವರ್ಕ್ ಮಾಡ್ತಿರ್ತಾಳೆ. ಆದ್ರೆ ಸೀಸನ್ ತ್ರೀಲಿ ತುಂಬಾ ಜನ ಆಡ್ ಆಗ್ತಾರೆ. ಪಾಲಿಟಿಕ್ಸ್ನ ಜಾಸ್ತಿ ಹೈಲೈಟ್ ಮಾಡಿ ಕತೆಗೆ ಇದ್ದ ಅಟೆನ್ಷನ್ ಕಳ್ಕೊಳ್ಳುತ್ತೆ. ಲೈಕ್ ಸೀರಿಯಲ್ ತರ ಹೇಳ್ಕೊಂಡು ಹೋಗ್ತಾರೆ. ತ್ರಿಪಾಠಿ ಮಗನನ್ನ ಕಳ್ಕೊಂಡು ನನ್ನ ಅಧ್ಯಾಯ ಮುಗೀತು ಅಂತ ಅವನ ಅಣ್ಣನ ಮನೆಯಲ್ಲಿ ಸೆಟ್ಲ್ ಆಗಿರ್ತಾನೆ. ಕೊನೆಯಲ್ಲಿ ಟ್ವಿಸ್ಟ್ ನ ಅವನೇ ಕೊಡೋದು. ಇಲ್ಲಿ ಮಿರ್ಜಾಪುರ್ ಕುರ್ಚಿ ಮೇಲೆ ಯಾರು ಕುತ್ಕೋತಾರೋ ಅಲ್ಲಿಗೆ ಕುರ್ಚಿ ಅನ್ನೋ ಒಂದು ಕಾನ್ಸೆಪ್ಟ್ ಅಂತ್ಯ ಆಗ್ಬೇಕು ಅಂತ ಹೇಳಿ ಮತ್ತೆ ಮಿರ್ಜಾಪುರ್ನ ಕಂಟ್ರೋಲ್ಗೆ ತಗೋತಾನೆ. ಇದು ಇಲ್ಲಿಗಾದ್ರೂ ಕತೆ ಮುಗೀತಾ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಇದು ಕತೆ ಕಂಟಿನ್ಯೂ ಆಗ್ತಾ ಇದೆ. ಬಟ್ ನನಗೆ ಸೀಸನ್ ಟು ಎಂಡ್ ಅಂತಾನೆ ಹೇಳ್ಬೋದು. ಬಟ್ ಆದ್ರೂ ಸೀಸನ್ ತ್ರೀ ಬಂತು, ಅದನ್ನ ಕನ್ಕ್ಲೂಷನ್ ಅಂತ ಅನ್ಕೋಬಹುದು. ಆದ್ರೆ ಮತ್ತೆ ಕಂಟಿನ್ಯೂ ಮಾಡೋದು ನೋ ಯೂಸ್ ಅಂತ ಹೇಳ್ತೀನಿ. ಸತತ ಮೂರು ದಿನ ಮೂರು ಸೀಸನ್ ನ ನೋಡಿ ನನಗನ್ಸಿದನ್ನ ಹೇಳಿದೀನಿ. ಹಾಗೆ ಈ ಸೀರೀಸ್ ನ ನಾನು ಎಲ್ರಿಗೂ ರೆಕಮೆಂಡ್ ಮಾಡಲ್ಲ. ಅಬೌಟ್ ಟ್ವೆಂಟಿ ಫೈವ್ ಏಜ್ ಆಗಿರೋರು ಈ ಸೀರೀಸ್ ನ ನೋಡ್ಬೋದು. ಕಾರಣ ವೈಲೆನ್ಸ್. ಕೆ ಜಿ ಎಫ್ ನ ವೈಲೆನ್ಸ್ ಮೂವಿ ಅಂತ ಕರಿತಿದ್ರು, ಆದ್ರೆ ನಿಜವಾದ ವೈಲೆನ್ಸ್ ಈ ಮಿರ್ಜಾಪುರ್ ವೆಬ್ ಸೀರೀಸ್ ಅಂತ ಹೇಳ್ಬೋದು.
ದಯವಿಟ್ಟು ಮಕ್ಕಳುಗಳ ಮುಂದೆ ಈ ಸೀರೀಸ್ನ ನೋಡಬೇಡಿ, ಜಾಸ್ತಿ ಏಯ್ಟೀನ್ ಪ್ಲಸ್ ಕಂಟೆಂಟ್ಗಳು ಇದರಲ್ಲಿ ಇದೆ. ಸ್ಟ್ರೀಮ್ ಆಗ್ತಾ ಇದೆ ಅಮೆಝಾನ್ ಪ್ರೈಮಲ್ಲಿ. ಸೀಸನ್ ಒನ್ ಟೂ ತ್ರೀ ಎಲ್ಲ ಕೂಡ ಸಿಗುತ್ತೆ. ಹಾಗೆ ಸೀಸನ್ ತ್ರೀ ಕನ್ನಡದಲ್ಲೂ ಕೂಡ ಡಬ್ ಆಗಿ ಬಂದಿದೆ. ಇದಿಷ್ಟಾಗಿತ್ತು ಇವತ್ತಿನ Mirzapur Series Review. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ಕಂಟೆಂಟ್ ಜೊತೆಗೆ ಸಿಗೋಣ.